ಹಾಯ್, ಹಲೋ, ನಮಸ್ಕಾರ, welcome to cinifort. Dheekshith Shetty ಒಬ್ಬ ಒಳ್ಳೆಯ ಕಲಾವಿದ ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾನೆ ಇದ್ದಾರೆ. ಅವರು ಸೆಲೆಕ್ಟ್ ಮಾಡ್ತಿರೋ ಸಿನಿಮಾಗಳು ಮತ್ತೆ ಕತೆ ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ ಮತ್ತು ಅವರು ಒಪ್ಪಿಕೊಂಡಂತ ಕ್ಯಾರೆಕ್ಟರ್ಗಳಿಗೆ ನಿಜವಾಗ್ಲೂ ಜೀವ ತುಂಬಿ ಆಕ್ಟ್ ಮಾಡ್ತಾರೆ. ಅವ್ರಿಗೆ ಒಂದು ಒಳ್ಳೆಯ ಸಕ್ಸಸ್ ಸಿಗಬೇಕಿದೆ. ಹೌದು, ನಿರ್ದೇಶಕ ಶ್ರೀನಿಧಿ ಬೆಂಗಳೂರು ಅಂಡ್ ಅವರ ಟೀಮ್ ತುಂಬಾನೇ ಕಷ್ಟಪಟ್ಟು ಮಾಡಿರುವಂತ ಮತ್ತು dheekshith shetty ಅವರು ಮೇನ್ ಲೀಡಲ್ಲಿ ಕಾಣಿಸ್ಕೊಂಡಿರೋ ಸೈಂಟಿಫಿಕ್ ಜಾನರ್ ಸಿನಿಮಾ ಬ್ಲಿಂಕ್. ಸಿನಿಮಾ ನೋಡ್ಕೊಂಡು ಬಂದೆ, ನನಗೇನು ಅನಿಸ್ತು, ಏನ್ ಇಷ್ಟ ಆಯ್ತು, ಏನ್ ಕಷ್ಟ ಆಯ್ತು ಹೇಳ್ತೀನಿ ಬನ್ನಿ. ನಮ್ಮ ಕನ್ನಡದಲ್ಲಿ ಈ ರೀತಿಯ ಸಿನಿಮಾಗಳು ಬರೋದು ತುಂಬಾನೇ ಕಮ್ಮಿ. ಅಪರೂಪಕ್ಕೆ ಅನ್ನೋ ಥರ dheekshith shetty ಅವರ ಬ್ಲಿಂಕ್ ಸಿನಿಮಾ ಬಂದಿದೆ. ಸಿನಿಮಾ ತುಂಬಾನೇ ಕಡಿಮೆ ಸ್ಕ್ರೀನ್ಗಳಲ್ಲಿ ತೆರೆ ಕಂಡಿದೆ. ನಾರ್ಮಲ್ ಆಡಿಯನ್ಸ್ನ ರೀಚ್ ಆಗಿಲ್ಲ. ಇನ್ನೂ ನೀಟಾದ ಪ್ರಚಾರ ಸಿನಿಮಾಗೆ ಸಿಕ್ಕಿದ್ರೆ ಹೆಚ್ಚಿನ ಜನಕ್ಕೆ ತಲುಪಿರೋದು. ಯಾಕಂದ್ರೆ ಒಂದು ಒಳ್ಳೆಯ ಸಿನಿಮಾ ಸೋಲ್ಬಾರ್ದು, ಸಾಯಬಾರ್ದು. ಇನ್ನು ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಸಿನಿಮಾದ ಹೀರೋ ಅಪೂರ್ವ. ಇವನ್ಗೆ ತಾಯಿ ಒಬ್ಳೆ, ತಾಯಿನೇ ಎಲ್ಲನೂ. ಇಲ್ಲಿ ಅವನು ಚಿಕ್ಕ ವಯಸ್ಸಿನಲ್ಲಿದ್ದಾಗೆ ಅವನ ತಂದೆ ನಾಪತ್ತೆ ಆಗಿರ್ತಾನೆ. ಅಂಡ್ ಮನೆಯವರೆಲ್ಲ ಅವನು ಸತ್ತೋಗಿದ್ದಾನೆ ಅಂತ ಅನ್ಕೊಂಡಿರ್ತಾರೆ. ಅಂಡ್ ಇವಾಗ ಅಪೂರ್ವ MA exam ಕಟ್ಟಿರ್ತಾನೆ, ಬಟ್ ಡಿಗ್ರಿನ ಕಂಪ್ಲೀಟ್ ಮಾಡ್ಕೊಂಡಿರಲ್ಲ. ಜೀವನ ಮಾಡೋಕೆ ಯಾವ್ಯಾವುದೋ ಸಿಕ್ಕ ಸಿಕ್ಕ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ತನ್ನ ಪ್ರೇಯಸಿ ಸ್ವಪ್ನ ಮೇಲೆ ಸ್ವಲ್ಪ ಮಟ್ಟಿಗೆ ಡಿಪೆಂಡ್ ಆಗಿರ್ತಾನೆ. ಇನ್ನು ನಾಯಕ ಹೀರೋಗೆ ಒಂದು ವಿಚಿತ್ರವಾದ ಶಕ್ತಿ ಇರುತ್ತೆ. ಅಂದ್ರೆ ಅರ್ಧ ಗಂಟೆಗಳ ಕಾಲ ತನ್ನ ಕಣ್ಣುಗಳನ್ನ ಬ್ಲಿಂಕ್ ಮಾಡದೆ ಹಾಗೆ ಇರುವಂತ ಒಂದು ರೀತಿಯ ವಿಚಿತ್ರವಾದ ಪವರ್ ಇರುತ್ತೆ. ಅಂಡ್ ಇವಾಗ ಇವನಿಗೆ ಯಾರೋ ಒಬ್ಬ ಅಜ್ಞಾತ ವ್ಯಕ್ತಿಯಿಂದ ಅವನ ತಂದೆ ಬದುಕಿರೋ ವಿಷಯ ಗೊತ್ತಾಗತ್ತೆ. ಇದಾದ ನಂತರ ಸಿನಿಮಾದ ಟ್ರಾವೆಲ್ ಬೇರೆ ದಿಕ್ಕಿಗೆ ಸಾಗುತ್ತೆ. What next ಅನ್ನೋದೇ ಸಿನಿಮಾ. ಇನ್ನ ಮೊದಲೇ ಹೇಳ್ದಂಗೆ ಸಿನಿಮಾ ಒಂದು ಸೈನ್ಸ್ ಫಿಕ್ಷನ್ ಅಥವಾ ಸೈಂಟಿಫಿಕ್ ಜಾನರ್ ಸಿನಿಮಾ. ಒಂದು ಟೈಮ್ ಟ್ರಾವೆಲ್ ಸಿನಿಮಾ ಆದ್ರಿಂದ ಸಿನಿಮಾದ ದೃಶ್ಯಗಳು ರಿಪೀಟ್ ಆಗ್ತವೆ ಅದರದೇ ಆದ ರೀಸನ್ಗಳಿಂದ. ಇನ್ನು ಹೇಳಬೇಕು ಅಂದ್ರೆ ಇಲ್ಲಿ ಬರೋ ಆ ಎಲ್ಲಾ ರಿಪೀಟ್ ಸೀನ್ಗಳು ಕೂಡ ಪ್ರತಿ ಬಾರಿ ಬಂದಾಗಲೂ ಬೇರೆಯದೇ ಡೈಮೆನ್ಷನ್ ಪಡೆದಿರುತ್ತೆ. ಅಲ್ಲಿ ಅವರು ಮಾಡಿರೋ ಎಡಿಟಿಂಗ್, ಹಾಕಿರೋ ಎಫರ್ಟ್ 100% ವರ್ಕ್ ಆಗಿದೆ. ಇನ್ನು ಸಿನಿಮಾ ಯಾವ ಲೆವೆಲ್ಗೆ ಇದೆ ಅಂದ್ರೆ, ಲಿಟ್ರಲಿ ಸಿನಿಮಾ ಶುರು ಆಗಿ 5ರಿಂದ 6 ನಿಮಿಷಕ್ಕೆ ಪ್ರೇಕ್ಷಕರನ್ನ ಸಿನಿಮಾದ ಕಥೆಯೊಳಗೆ ಹೋಗೋ ಥರ ಮಾಡ್ತಾರೆ ನಿರ್ದೇಶಕರು. ಅಲ್ಲಿಂದ ಸಿನಿಮಾದ ಕೊನೆಯವರೆಗೂ ಎಂಗೇಜಿಂಗ್ ಆಗಿ ಕೂರಿಸುತ್ತೆ ಅಂತ ಹೇಳ್ತೀನಿ. ಸಿನಿಮಾದ ಬಿಗಿನಿಂಗ್ ಅಲ್ಲಿ ಸ್ವಲ್ಪ ಗೊಂದಲ ಉಂಟಾಗತ್ತೆ. ಏನಪ್ಪ ಇದು, ಏನು ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಸಿದ್ರು ಮುಂದೆ ಮುಂದೆ ಹೋಗ್ತಾ ಸಿನಿಮಾ ಯಾವ ಲೆವೆಲ್ಗೆ ತಗೊಂಡು ಹೋಗ್ತಾರೆ ಅಂದ್ರೆ ನಾವೆಲ್ಲ ಅದರ ಒಳಗೆ ಆ ಪ್ರಪಂಚಕ್ಕೆ ಹೋಗಿ ಬಿಡ್ತೀವಿ. ಸ್ಕ್ರೀನ್ ಪ್ಲೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ. ಒಬ್ಬ ಹೊಸ ನಿರ್ದೇಶಕನ ಸಿನಿಮಾ ನೋಡ್ತಾ ಇದ್ದೀವಿ ಅಂತ ಯಾವುದೇ ಕಾರಣಕ್ಕೂ ಅನ್ಸೋದಿಲ್ಲ.
ಸಿನಿಮಾ ಎಲ್ಲೂ ಲ್ಯಾಗ್ ಇಲ್ಲ, ಅನ್ನೆಸೆಸರಿ ಯಾವುದೇ ಸೀನ್ಗಳನ್ನ ತುರುಕಿಲ್ಲ. ಸಿನಿಮಾದ ಆ ಒಂದು ಕತೆಗೆ ಎಷ್ಟು ಬೇಕು ಅಷ್ಟನ್ನು ನೀಟಾಗಿ ತೆರೆ ಮೇಲೆ ಹೇಳೋ ಪ್ರಯತ್ನ ಇಷ್ಟ ಆಯಿತು. ಹಾಗೆ ಸುಮಾರು ವಿಚಾರಗಳನ್ನ ವಿಜುವಲ್ಸ್ ಮುಖಾಂತರ ಹೇಳಿರೋದು, ಕನ್ವೆ ಮಾಡಿರೋದು ಗ್ರೇಟ್ ಅಂತ ಹೇಳ್ತೀನಿ. ಇನ್ನ ಸಿನಿಮಾ ತಂಡ ಒಂದು ಒಳ್ಳೆಯ ರೈಟಿಂಗ್ ಜೊತೆ ಮತ್ತು ಸಿನಿಮಾದ ಮೇಕಿಂಗ್ ಜೊತೆ 2 ಗಂಟೆಯ ಸಿನಿಮಾನ ಆಡಿಯನ್ಸ್ ಮುಂದೆ ತಂದಿರೋ ಎಂಟೈರ್ ಸಿನಿಮಾ ತಂಡದ ಎಫರ್ಟ್ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ತೀನಿ. ಲೂಸಿಯಾ, ರಂಗಿತರಂಗ, 6-2 ಹೀಗೆ ಹಲವಾರು ಕ್ರಿಯೇಟಿವ್ ಅಂಡ್ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳ ಸಾಲಿಗೆ ಸೇರೋ ಮತ್ತೊಂದು ಸಿನಿಮಾ ಬ್ಲಿಂಕ್ ಅಂತ ಹೇಳ್ತೀನಿ. ಇನ್ನು ಸಿನಿಮಾದ ಕಲಾವಿದರು ಮತ್ತು ಅವರ ಅಭಿನಯದ ಬಗ್ಗೆ ಬಂದ್ರೆ ಸಿನಿಮಾದಲ್ಲಿ ತುಂಬಾನೇ ಕಡಿಮೆ ಕಲಾವಿದರನ್ನ ಬಳಸ್ಕೊಂಡಿದ್ದಾರೆ. ಅಂಡ್ ಆ ಕ್ಯಾರೆಕ್ಟರ್ಗಳ ಸುತ್ತನೇ ಸಿನಿಮಾ ನಡೀತಿರುತ್ತೆ. ಅಲ್ಲಿನ ಕ್ಯಾರೆಕ್ಟರ್ಗಳು ಸ್ಟ್ರಾಂಗ್ ಆಗಿ ಇರೋದ್ರಿಂದ ನಾವು ಕೂಡ ಆ ಕ್ಯಾರೆಕ್ಟರ್ಗಳಿಗೆ ಕನೆಕ್ಟ್ ಆಗಿರ್ತೀವಿ ಸಿನಿಮಾ ಪೂರ್ತಿ. ಅಲ್ಲಿ ಬರೋ ಪ್ರತಿಯೊಂದು ಕ್ಯಾರೆಕ್ಟರ್ಗಳಿಗೆ ಕೊಟ್ಟಿರೋಂಥ ಇಂಪಾರ್ಟೆನ್ಸ್ ಅಂಡ್ ಅವುಗಳಿಗೆ ಅದರದೇ ಆದ ಕ್ಲೋಸರ್ಸ್ನ ಕೊಟ್ಟಿರೋದು ಇನ್ನೊಂದು ಹೈಲೈಟ್ ವಿಷಯ ಅಂತ ಹೇಳ್ತೀನಿ. ಪ್ರತಿ ಕಲಾವಿದರ ಆಕ್ಟಿಂಗ್ ಕೂಡ ಸಖತ್ತಾಗಿದೆ. ಚೈತ್ರ ಜೆ ಆಚಾರ್, ಗೋಪಾಲಕೃಷ್ಣ ದೇಶಪಾಂಡೆ ಅವರು ಇದ್ದಾರೆ. ಆದ್ರೆ ಅವರ ಪಾತ್ರಗಳಿಗೆ ಸ್ಕ್ರೀನ್ ಸ್ಪೇಸ್ ಇನ್ನೂ ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರೋದು ಅಂತ ಅನ್ಸೇ ಅನ್ಸುತ್ತೆ. ಇನ್ನ ಈ ರೀತಿಯ ಸಿನಿಮಾಗಳಿಗೆ ಸೀನ್ಗಳು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಇಂಟರ್ವೆಲ್ ಮತ್ತು ಕ್ಲೈಮ್ಯಾಕ್ಸ್. ಹಾಗೆ ಇಲ್ಲೂ ಕೂಡ ಯಾರು ಗೆಸ್ಸೇ ಮಾಡಕ್ಕೆ ಆಗದ ರೀತಿಯಲ್ಲಿ ಕ್ಲೈಮ್ಯಾಕ್ಸ್ ನ ತಂದಿದ್ದಾರೆ. ಅಲ್ಲಿ ಬರೋ ಟ್ವಿಸ್ಟ್ಗಳು ಅಬ್ಬ ಏನ್ ಗುರು ಸೂಪರ್, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರುತ್ತೆ. ನಾವು ಒಂದನ್ನ ನೋಡಿ ಸುಧಾರಿಸ್ಕೊಳ್ಳೋ ಒಳಗೆ ಮತ್ತೊಂದು ಬಂದಿರುತ್ತೆ. ಲಿಟ್ರಲಿ ಕೊನೆಯ ಆ 10ರಿಂದ 15 ನಿಮಿಷ ಪ್ರೇಕ್ಷಕರ ತಲೆಗೆ ಸಿಕ್ಕಾಪಟ್ಟೆ ಕೆಲಸ ಕೊಟ್ಟಿದ್ದಾರೆ. ಸಿನಿಮಾ ನೋಡಿ ಹೊರಗೆ ಬಂದ್ಮೇಲೂ ಗುಯಿಂಗ್ ಗುಟ್ಟುತ್ತೆ, ಹ್ಯಾಂಗ್ ಓವರ್ ಹಾಗೆ ಇರುತ್ತೆ ಅಂತ ಹೇಳ್ತೀನಿ. ಇನ್ನು ಟೆಕ್ನಿಕಲಿ ಸಿನಿಮಾ ಹೇಗಿದೆ ಅಂತ ನೋಡೋದಾದ್ರೆ ಅವಿನಾಶ್ ಶಾಸ್ತ್ರಿ ಅವರ ಸಿನಿಮಾಟೋಗ್ರಫಿ, ಅವರ ಕ್ಯಾಮ್ರಾ ವರ್ಕ್ ಅಂಡ್ ಲೈಟಿಂಗ್ ಅವರಿಗಿರೋ ಲಿಮಿಟ್ಸ್ ಅಲ್ಲಿ ಪ್ರತಿ ಸೀನ್ಗಳನ್ನ ತುಂಬಾನೇ ಸೊಗಸಾಗಿ ತೆರೆ ಮೇಲೆ ತಂದಿದ್ದಾರೆ. ಅವರು ಆಯ್ಕೆ ಮಾಡಿಕೊಂಡ್ರ ಕಲರ್ ಟೋನ್ಗಳು ಕೂಡ ಕತೆಗೆ ಸಪೋರ್ಟ್ ಮಾಡಿದೆ ಅಂತ ಹೇಳ್ತೀನಿ. ಸಂಜೀವ್ ಜಾಗೀರ್ದಾರ್ ಅವರ ಎಡಿಟಿಂಗ್ ಕೂಡ. ಇನ್ನು ಪ್ರಸನ್ನ ಕುಮಾರ್ ಅವರು ಮಾಡಿರೋ BGM ಸಿನಿಮಾದಲ್ಲಿ ವರ್ಕೌಟ್ ಆಗಿದೆ. ಸಿನಿಮಾದಲ್ಲಿ ಒಂದು ಒಳ್ಳೆಯ ಫೀಲ್ನ ಕಟ್ಟಿಕೊಡುತ್ತೆ. ಬಟ್ ಹಾಡುಗಳಿಗೆ ಇನ್ನೂ ಸ್ವಲ್ಪ ಕೆಲಸ ಬೇಕಾಗಿತ್ತು ಅಂತ ಅನಿಸ್ತು. ಇನ್ನು ಸಿನಿಮಾದಲ್ಲಿ ಕಷ್ಟ ಅಂತ ಅನ್ಸಿದ್ದು ಅಷ್ಟೇನು ಜಾಸ್ತಿ ಇಲ್ಲ. ಫಸ್ಟ್ ಹಾಫ್ನಲ್ಲಿ ಸ್ವಲ್ಪ ಸ್ಲೋ ಆಯ್ತು ಅನ್ನೋದ್ರ ಜೊತೆ ಕೆಲವು ವಿಚಾರಗಳು ರಿಪೀಟ್ ಆಗಿದ್ದು ಅಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡ್ರು ಅನ್ಸೋದು ಬಿಟ್ರೆ ಬೇರೆ ಎಲ್ಲವನ್ನು ಚೆನ್ನಾಗಿ ಮಾಡಿದ್ದಾರೆ. ಒಂದು ವಿಚಾರ, ಈ ಸಿನಿಮಾ ನೋಡೋಕ್ಕೂ ಯೋಗ ಇರಬೇಕು, ಜೊತೆಗೆ ಸ್ವಲ್ಪ ಸೀರಿಯಸ್ನೆಸ್ ಕೂಡ ಬೇಕು. ಸಿನಿಮಾ ನೋಡ್ಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಗಮನ ಕೊಟ್ಟರು ಸಿನಿಮಾದ ಲಿಂಕ್ ಮಿಸ್ ಆಗೋದಂತೂ ಗ್ಯಾರಂಟಿ. ನಿಜಕ್ಕೂ ಒಂದು ಒಳ್ಳೆಯ ಸಿನಿಮಾ ಬಂದಿದೆ.
ಈಗಲೇ ಥಿಯೇಟರ್ನಲ್ಲಿ ನೋಡಿ ಒಂದು ಒಳ್ಳೆಯ ಫೀಲ್ ಕೊಡುತ್ತೆ. ಇನ್ನು ಸಿನಿಮಾನ ಫ್ಯಾಮಿಲಿ ಜೊತೆ ನೋಡ್ಬೋದಾ? 100% ನೋಡ್ಬೋದು. ನನಗಂತೂ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಜಾ ಇತ್ತು. ಪಕ್ಕ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ತೀನಿ. ಸಿನಿಮಾ ಪೂರ್ತಿ ಒಂದು ಹೊಸ ತಂಡ ಸೇರಿ ಮಾಡಿರೋ ಒಂದು ಒಳ್ಳೆಯ ಸಿನಿಮಾ. ಈ ತರದ ಒಂದು ಟೀಮ್ಗೆ ನಾವುಗಳು ಸಪೋರ್ಟ್ ಮಾಡಬೇಕು. ಆವಾಗಲೇ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ಹೊಸ ಟ್ಯಾಲೆಂಟ್ಸ್ ಬರೋಕೆ ಸಾಧ್ಯ, ಸಿನಿಮಾ ಇಂಡಸ್ಟ್ರಿ ಬೆಳೆಯೋಕ್ಕೂ ಸಾಧ್ಯ. ಇನ್ನು ಸ್ಟಾರ್ಡಮ್ನೆಲ್ಲ ಬಿಟ್ಟು ಒಂದು ಒಳ್ಳೆಯ ಕಂಟೆಂಟ್ ಇರುವಂಥ ಸಿನಿಮಾಗಳನ್ನ ಗೆಲ್ಸೋಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ನನಗಂತೂ ಒಂದು ಒಳ್ಳೆಯ ಸಿನಿಮಾ ನೋಡ್ಕೊಂಡು ಬಂದ ಫೀಲ್ ಇದೆ. ನೀವು ಆ ಫೀಲ್ನ ಮಾಡಬೇಕು ಅಂದರೆ ಥಿಯೇಟ್ರಲ್ಲಿ ಇಡೀ ಫ್ಯಾಮಿಲಿ ಸಮೇತ ಸಿನಿಮಾನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇದಿಷ್ಟು ಸಿನಿಮಾ ನೋಡಿ ಹೇಳಬೇಕು ಅಂತ ಅನಿಸಿದ ನನ್ನ ವೈಯಕ್ತಿಕ ವಿಚಾರಗಳು. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.